ಬಹಳ ಖುಷಿ ಪಡುವಂಥ ಸುದ್ದಿ ಏನಪ್ಪಾ ಅಂತ ಅಂದ್ರೆ, ನಮ್ಮ ಆರ್ ಸಿ ಬಿ ಈಗ ಈ ಆವೃತ್ತಿಯಲ್ಲಿ ಮೊದಲ ಟಾಸ್ ಗೆದ್ದಿರುವುದು ಮತ್ತು ಬೌಲಿಂಗ್ನ ಆಯ್ಕೆ ಮಾಡಿಕೊಂಡಿದೆ. ಗುರುಗಳೇ, ಏನು ಹೇಳ್ತೀರಿ? ಟಾಸ್ ವಿನ್ ಆಗಿದೆ, ಇದು ನಮ್ಮ ಆರ್ ಸಿ ಬಿಗೆ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ?
ಇಲ್ಲ, ಒಳ್ಳೆಯದು.
ಹಾಂ,
ಯಾಕಂದರೆ ವಿರಾಟ್ ಕೊಹ್ಲಿಗೆ ತುಂಬ ಚೇಂಜಿಂಗಲ್ಲಿ ತುಂಬ ಐಡಿಯಾ ಇದೆ, ತುಂಬ ಐಡಿಯಾ ಇದೆ.
ಚೇಸಿಂಗ್. ಎಸ್.
ಅದು ಯಾವುದೇ ಇಂಟರ್ನ್ಯಾಷನಲ್ ಮ್ಯಾಚ್ ಆಗಲಿ ಎಲ್ಲದೂ ಕೂಡ ಇದೆ. ಮತ್ತು ಒಳ್ಳೆ ನನಗನ್ಸುತ್ತೆ ಇದು ಬ ನಾವು ಅನ್ಬೋದು ಹಂಡ್ರೆಡ್ ಪರ್ಸೆಂಟು.
ಹ್ಞೂ ಹ್ಞೂ
ಇವಾಗ ನ ನೀವು ನೆನ್ನೆಲೂ ಅಷ್ಟೇ ನೋಡಿರ್ಬೋದು, ನೆನ್ನೆಲೂ ನೀವು ಚೆನ್ನೈ ನೋಡಿರ್ಬೋದು, ಅಲ್ಲಿ ಸಕ್ಕಪಟ್ಟೆ ಬಿಸಿಲು, ಫಸ್ಟ್ ಬ್ಯಾಟಿಂಗ್ ರನ್ನೇ ಬರಲ್ಲ ಅವ್ರಿಗೆ, ಮಧ್ಯಾಹ್ನದ ಮ್ಯಾಚು ಸ್ಕೋರ್ ಬರಲ್ಲ.
ಹ್ಞೂ ನಿಜ, ಹೌದು.
ಅದೇ ನೀವು ಸ ಸನ್ರೈಸ್ ಮೇಲೆ ತುಂಬ ರನ್ ಬಂತು, ಆ ಇಬ್ಬರು ಇನ್ನೂರು ಚೇಂಜ್ ಮಾಡಿದ್ರು, ಅದು ಮಿರಾಕಲ್ ಆಗೋಯ್ತು.
ಇನ್ನೂರು ಚೇಸ್ ಮಾಡಿ, ಹೌದು ಹೌದು.
ಬೆಳಗ್ಗೆಗೂ ಹಿಂದಿನ ದಿವಸದ ಮ್ಯಾಚಿಗೂ ಈ ಮ್ಯಾಚ್ಗೂ ತುಂಬ ಲೇಟ್ ಆಯಿತು, ನೆನ್ನೆಗೂ ಆಗುತ್ತೆ.
ನೈಟು.
ಆದರೆ ಇವಾಗ ಏನಾಗುತ್ತೆ ಅಂದರೆ ನನಗೇನೋ ಬೆಸ್ಟ್ ಅನಿಸುತ್ತೆ. ಹಂಡ್ರೆಡ್ ಪರ್ಸೆಂಟು ಗ್ರೀನ್ ಬಟ್ಟೆ ಇದೆಯಲ್ಲ, ಅದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಇವತ್ತು ತುಂಬ ನಿರೀಕ್ಷೆ ಮಾಡ್ಬೋದು, ಇವತ್ತು ಮತ್ತು ಹದಿನೆಂಟನೇ ತಾರೀಕು ಮ್ಯಾಚನ್ನು ನಿರೀಕ್ಷೆ ಮಾಡ್ಬೋದು.
ಹ್ಞೂ
ಬರ್ದಿದ್ದು ಕೇಳಿ ಭಾಳ ಜನ, ನೀವು ತುಂಬ ಜನ I P L ನೋಡೋದು ತುಂಬ ಕಮ್ಮಿ ನೋಡೋದು, ಆಡಿಯನ್ಸಾಗಿ ನೋಡೋದು ಭಾಳ ಕಮ್ಮಿ, ಎಲ್ಲ ಬಿಗ್ನೆಸ್ಸಾಗಿ ನೋಡ್ತಾರೆ ಟಿ ವಿನ.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಬಿಗ್ನೆಸ್ ರೀತಿಯಲ್ಲೇ ನೋಡ್ತಾರೆ.
ಹ್ಞೂ
ಇವಾಗ ಹೆಂಗೆ ಪ್ಲೇಯರ್ಸು ಬಿಗ್ನೆಸ್ಗೋಸ್ಕರ ಯಾವ ಟೀಮಿಗಾದ್ರೂ ಹೋಗ್ತಾರೆ, ನಾವು ಕ್ರಿಕೆಟ್ ಆಡ್ತೀವಿ, ನಮಗೆ ಟೀಮ್ ಮುಖ್ಯ ಇಲ್ಲ ಅಂತ.
ಹ್ಞೂ ಓಕೆ.
ಅದೇ ಥರ ಜನನೂ ಅಷ್ಟೇ, ಟಿ ವಿ ನೋಡೋರು ಅವ್ರಿಗೆ ಸುಮ್ಮನೆ ಹೇಳೋದು, ಈ ಟಿ ವಿಲಿ ಹೇಳ್ತಾರೆ ನೋಡಿ ಕಪ್ ನಮ್ಮದು ಕಪ್ ನಮ್ಮದು ಅಂತ.
ಹ್ಞೂ
ಅವರೊಂದು ಸ್ವಲ್ಪ ಜನ ನೈಂಟಿ ನೈನ್ ಪರ್ಸೆಂಟ್ ಅವ್ರಿಗೆ ಅವತ್ತಿನ ಮ್ಯಾಚ್ ಮೇಲೆ ಅವ್ರು ಡಿಸೈಡ್ ಆಗ್ತಾರೆ, ಫಾರ್ಮಲ್ಲಿ ಯಾರಿದ್ದಾರೆ ಯಾರಿಲ್ಲ ಅಷ್ಟೇ ಬೇಕಾಗಿರೋದು.
ಹ್ಞೂ
ಅವತ್ತಿನ ಮ್ಯಾಚ್ ನೋಡೋದು ಕೂಡ ಒಂಥರ ಮಳೆ ಬಂದರೆ ಬೆಳೆ ಬೆಳೀತಾನೆ ನೋಡಿ ರೈತ, ಹಂಗೆ I P L ಬಂದರೆ ತುಂಬ ಜನ ಬೆಳೆ ಬೆಳೆಯಕ್ಕೆ ಬಂದುಬಿಡ್ತಾರೆ.
ನಿಜ.
ಅದ್ರಲ್ಲಿ ಎಷ್ಟು ಜನ ಬೆಳೆ ಬೆಳೆ ಬೆಳೆಯೋಕೆ ಹಾಳಾಗೋಯ್ತಾರೋ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟು.
ಓಕೆ.
ಒಬ್ಬ ಆಲೂಗಡ್ಡೆ ಬೆಳೀತಾನೋ, ರಾಗಿ ಬೆಳೀತಾನೋ, ಭತ್ತ ಬೆಳೀತಾನೋ, ಇಲ್ಲ ಒಬ್ಬ ಬೆಳೆದಿರೋದಕ್ಕೆಲ್ಲ ಬೆಂಕಿ ಇಟ್ಕೊಂಡ್ರೆ ಕೊನೆ ಮ್ಯಾಚಿಗೆ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟ್.
ಹಾಂ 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 ಹಾಂ
ಎಲ್ಲ ಚೆನ್ನಾಗೇ ಬೆಳೆದಿರುತ್ತೆ, ಇನ್ನು ಮೂರು ಮ್ಯಾಚ್ ಇದ್ದಂಗೆ ಬೆಂಕಿ ಇಟ್ಕೆ ಬಿಟ್ಟಿರ್ತಾನೆ ಹಂಡ್ರೆಡ್ ಪರ್ಸೆಂಟ್.
ನಿಜ.
ಆಮೇಲೆ ಗೊತ್ತಾಯ್ತಲ್ಲ, ಮನೆ ಮುಂದೆ ದೀಪ ಹಚ್ಬೇಕಾಗತ್ತೆ.
<laughs> ಓಕೆ.
ಮ್ಯಾಚ್ ಟಿ ವಿಲಿ ನೋಡ್ತಾ ಇರ್ತೀನಿ ಎಲ್ಲನೂ, ಮನೆ ಟಿ ವಿ ಆಫ್ ಮಾಡಿಬಿಟ್ಟು ಅವ್ನು ಟಿ ವಿ ತಂದು ಆಚೆ ಇಡಬೇಕಾಗತ್ತೆ. ತುಂಬ ಜನ ನೀವು ಗೊತ್ತಿಲ್ಲ ಸರ್, ನಾನು ಓಪನಾಗಿ ಹೇಳ್ತಾ ಇದ್ದೀನಿ, ಕ್ರಿಕೆಟ್ I P L start ಆದರೆ ಸರ್ ರೈತ ಆತ್ಮಹತ್ಯೆ ಮಾಡ್ಕೊತಾರೆ ನೋಡಿ, ಹಂಗೆ ತುಂಬ ಜನ ಆತ್ಮಹತ್ಯೆ ಮಾಡ್ಕೊತಾರೆ.
ಹಾಂ ಹ್ಞೂ ಅದೇ ಬೆಟ್ಟಿಂಗ್ ದಂಧೆಗಿಳಿದು.
ಬೆಡ್ಡಿಂಗ್ ದಂಧೆ ಇಳಿದು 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 ದಾ ನಾನು ನೋಡ್ತಿದ್ರೆ ಚಿಕ್ಕ ಹುಡುಗ ಕಣ್ಮರೆಯಾಗಿದ್ದಾನೆ ಅಂತ ಹಾಕ್ತಾರೆ.
ನಿಜ ನಿಜ. ಹ್ಞೂ ಹ್ಞೂ
ಹಾಗಾಗಿ ಇದು ಇದೊಂದು ಪಾಯಿಂಟ್ಸ್ ಹಂಡ್ರೆಡ್ ಪರ್ಸೆಂಟ್ ನನಗೆ ಗೊತ್ತಿಲ್ಲ.
ಎಸ್ ಎಸ್.
ಎಲ್ಲನೂ ಕ್ರಿಕೆಟ್ನ ಕ್ರಿಕೆಟ್ ಥರ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಕ್ರಿಕೆಟ್ನ ಕ್ರಿಕೆಟ್ ಥರ ನೋಡಿ, ಇದನ್ನು ಬಿಗ್ನೆಸ್ಸಾಗಿ ಮಾಡ್ಕೋಬೇಡಿ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ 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 ಓಕೆ.
ಇದು ತುಂಬ ಜನಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ತುಂಬ ಜನಕ್ಕೆ ಬಿಗ್ನೆಸ್ಸಾಗಿ ಮಾಡ್ಕೋತಾರೆ. ನನ್ನ ಲೈಫಲ್ಲಿ ನಾನು ಇಷ್ಟೊಂದು ಕ್ರಿಕೆಟೆಲ್ಲ ನಾನು ಎರಡು ಸಾವಿರದ ಹತ್ತರಿಂದ ಪ್ರೆಡಿಕ್ಷನ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ
ನನ್ನ ಲೈಫ್ ಸ್ಟಾರ್ಟ್ ಆಗಿದೆ ಕ್ರಿಕೆಟಿಂದಲೇ. ನನ್ನ ಲೈಫಲ್ಲಿ ನಾನು ಈ ಸರ್ಲು ಬಿಟ್ಬಿಟ್ಟಿದ್ದೆ, ನಂಗೆ ಬೇಡ ಇದ್ರ ಸವಾಸ ಅಂತ.
ಹಾಂ
ಪ್ರೆಡಿಕ್ಷನ್ ಮಾಡ್ಬೇಕಂದ್ರೆ ಸ್ಟಾರ್ಟ್ ಮಾಡಿಬಿಡ್ತೀನಿ ನಾನು. ನಾನು ಒಂದು ಅವರೇಜಲ್ಲಿ ಮಾತಾಡ್ತಾಯಿದ್ದೀನಿ, ಪಕ್ಕ ಮಾಡ್ಕೋಬೇಕು ಅಂದ್ರೆ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡು ಇಪ್ಪತ್ತೈದು ಜನ ಮಾಡ್ಕೊಂಡು ತಗೊಬಂದ್ಬಿಡ್ತೀನಿ ಬೇಕಾದ್ರೆ.
ಹ್ಞೂ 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 ಎಸ್ ಎಸ್ ಗುರುಜಿ, ಒಬ್ರು ಕಾಲರ್ ಇದ್ದಾರೆ, ಮಲ್ಲೇಶ್ವರಂಯಿಂದ ಶಿವಸ್ವಾಮಿ ಅವರು ಕರೆ ಮಾಡಿದ್ದಾರೆ. ಶಿವಸ್ವಾಮಿ ಅವರೇ ಹೇಳಿ, ನಮಸ್ಕಾರ.
ಹಲೋ,
ಶಿವಸ್ವಾಮಿ, ಎಸ್ ಶಿವಸ್ವಾಮಿ ಅವರೇ ಮಾತಾಡಿ.
ನಮಸ್ಕಾರ ಸರ್.
ಎಷ್ಟು ಎಕ್ಸೈಟ್ಮೆಂಟ್ ಇದೆ ಇವತ್ತು ಆರ್ ಸಿ ಬಿ ಬಗ್ಗೆ?
ಆರ್ ಸಿ ಬಿ ಒಂದು ನೂರಕ್ಕೆ ನೂರು ಗೆಲ್ತೀವಿ ಸರ್.
ಹಾ
ನೂರಕ್ಕೆ ನೂರು ಗೆಲ್ತೀವಿ ಇವತ್ತು. ಫೀಲ್ಡಿಂಗು ನಮ್ಮದೇ ಅಲ್ವಾ?
ಹಾ ಹೌದು.
ಶಿವಸ್ವಾಮಿ ಮನೇಲಿ ಏನು ಊಟ?
ಶಿವಸ್ವಾಮಿಯರೇ. ಹಾಗಾಗಿ
ಶಿವಸ್ವಾಮಿ ಹೋಗ್ಬಿಟ್ರು ಅನ್ಸುತ್ತೆ ಊಟಕ್ಕೆ. ಓಕೆ
ಹಂಡ್ರೆಡ್ ಪರ್ಸೆಂಟ್
ಓಕೆ, ಈಗ
ತುಂಬ ಜನಕ್ಕೆ ಏನಾಗುತ್ತೆ ಅಂದರೆ ತುಂಬ ಅದ್ಭುತ. ನಾನು ನಾನು ಭಾಳ ವಿಶೇಷವಾಗಿ ಇದು ಇದನ್ನು ತುಂಬ ಜನಕ್ಕೆ ಅನಿಸ್, ಅದರಲ್ಲಿ ಭಾನುವಾರ ಬಂದಿರುತ್ತೆ. ಭಾಳ ವಿಶೇಷವಾಗಿ ನೈಂಟಿ ನೈನ್ ಪರ್ಸೆಂಟ್ ಇವತ್ತು ಬಾಡೂಟ ಬಾಯಿ ಊಟ ಎರಡೂ ಜಾಸ್ತಿ ಇರುತ್ತೆ.
ಬೆಂಗಳೂರು ಅಂದರೆ ಇದ್ದೇ ಇರುತ್ತೆ ಬಿಡಿ.
ಆದರೆ ಹಂಡ್ರೆಡ್ ಪರ್ಸೆಂಟು ಭಾಳ ಮಿರಾಕಲ್.
ಹಾಂ,
ಅದರಲ್ಲಿ ಇತ್ತೀಚೆಗಂತೂ ಇವತ್ತು ತುಂಬ ಜನ ಏನಂದ್ರೆ ಆರು ಗಂಟೆ ಮೇಲಿದ್ದು ಚೆನ್ನಾಗಿರೋದು ಆರ್ ಸಿ ಬಿ. ಆರು ಗಂಟೆ ಮೇಲೆ ಸಖತ್ ಟೈಮ್ ಪಾಸ್ ಆಗಿರೋದು.
ನಿಜ, ಇನ್ನೂ ಮಸ್ತಾಗಿರೋದು. ಹೌದು.
ಅಷ್ಟರಲ್ಲಿ ಏಳು ಗಂಟೆ ಹೊತ್ತಿಗೆ ಮ್ಯಾಚ್ ಮುಗಿದೋಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಏಳು ಗಂಟೆ ಮುಗಿದೋಗುತ್ತೆ. ಆದರೆ ಮುಂಬೈ ಈ ಸರಿ ಫಾರ್ಮಲ್ಲಿ ಇಲ್ಲದೆ ಇರೋದ್ರಿಂದ ನಾನು ಈ ಸರಿ ಇವತ್ತು ಈ ಸರಿ ರೋಹಿತ್ ಶರ್ಮನ್ ತುಂಬ ನಾನು ಭಾಳ ಇಶ್ ಇವತ್ತು ಆಡ್ಬೋದು ಅಂತ ಗೆಸ್ಟ್ ಮಾಡಿದ್ದೀನಿ.
ಹ್ಞೂ,
ಅವ್ರು ತುಂಬ ಒಳ್ಳೆ ಡೇಟ್ ಇವತ್ತು. ಇವತ್ತು ಆಡಿದರೆ ಹಂಡ್ರೆಡ್ ಪರ್ಸೆಂಟ್ ಮುಂಬೈಗೆ ಏನೂ ತೊಂದರೆ ಆಗೋಲ್ಲ.
ಹೌದು. ಹ್ಞೂ
ಅಷ್ಟ ಡೆಲ್ಲಿ ಟೀಮ್ ಭಾಳ ಘಟಾನುಘಟಿಗಳಿದ್ದಾರೆ.
ಹ್ಞೂ
ಒಬ್ಬಾದ್ಮೇಲೆ ಒಬ್ಬಾದ್ಮೇಲೆ ತಂದು ಮತ್ತು ಬೌಲಿಂಗು ಕೆಚ್ಚು ಬಿಸಾಡೋಂಥ ಟೀಮ್ ಇದೆ. ಹಂಡ್ರೆಡ್ ಪರ್ಸೆಂಟ್ ಈ ಸರಿ ಅವರೂ ಕಪ್ ಪಡೆಯಲ್ಲ, ಆ ಅವ್ರು ಹೋಗ್ಬೋದು.
ಓಕೆ. ಹ್ಞೂ ಹ್ಞೂ
ನೂರಕ್ಕೆ ನೂರು ಪರ್ಸೆಂಟ್ ಜಾಸ್ತಿ ಹೋಪ್ ಇರೋದು ಗುಜರಾತ್, ಜಾಸ್ತಿ ಹೋಪ್ ಇರೋದು.
ಹ್ಞೂ ಗುರುಜಿ, ಮುಂಬೈದೊಂದು ಇತಿಹಾಸ ಇದೆ ಗೊತ್ತಲ್ಲ ನಿಮಗೆ?
ಹಾಂ,
ಒಂದರಿಂದ ಆರು ಆರು ಮ್ಯಾಚ್ ಸೋಲ್ತಾರೆ, ಅದಾದ್ಮೇಲೆ ಸೋಲೋದೇ ಇಲ್ಲ, ಅವ್ರು ಕಪ್ ಹೊಡ್ಕೊಂಡು ಹೋಗಿರೋ ಇತಿಹಾಸ ಇದೆ.
ಇಲ್ಲ ಸರ್, ಈ ಸರಿ ಏನಾಯ್ತು ಗೊತ್ತಾ, ಹಿಂದೆ ತುಂಬ ಹಳಬರು ಕ್ಯಾಪ್ಟನ್ ಮಾಡ್ತಾಯಿದ್ರು, ಮತ್ತು ಇತ್ತೀಚೆಗೆ ತುಂಬ ರಾಜಕಾರಣಿಗಳೆಲ್ಲ ದುಡ್ಡು ಹಾಕಿದ್ದಾರೆ.
ಹ್ಞೂ ಹ್ಞೂ
ನೀವು ಹಂಡ್ರೆಡ್ ಪರ್ಸೆಂಟ್ ರಾಜಕಾರಣಿಗಳು ದುಡ್ಡು ಹಾಕಿದ್ದಾರೆ, ಜಗತ್ತು ನಡೆಸೋಂಥವ್ರು ಹಂಡ್ರೆಡ್ ಪರ್ಸೆಂಟ್ ಅವರೆಲ್ಲ ಒಳಗಡೆ ಇದ್ದಾರೆ ಇವತ್ತಿನ ಕಾಲದಲ್ಲಿ ಹಂಡ್ರೆಡ್ ಪರ್ಸೆಂಟು.
ಓಕೆ.
ಹಾಗಾಗಿ ಏನು ಬೇಕಾದ್ರೂ ಮಿರಾಕಲ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ನೀವು ನಿನ್ನೆ ನೋಡಿರ್ಬೋದು, ಊಹೆ ಮಾಡ್ಬೇಕಾಗಲ್ಲ.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಅವ್ನಿಗೆ ಎರಡು ಕ್ಯಾಚ್ ಬಿಟ್ಟು ನೂರ ನಲವತ್ತೊಂದು ರನ್ ಹೊಡಿಸ್ಕೊಂಡ್ರು, ಒನ್ ಫಾರ್ಟಿ ಒನ್ ಹೊಡಿಸ್ಕೊಂಡ್ರು.
ಹೌದು.
ಹಾಗೆ ಯಾರು ಬೇಕಾದ್ರೂ ಅಗ್ರೆಸಿವ್ ಆಗ್ಬೋದು. ವಿರಾಟ್ ಕೊಹ್ಲಿ ಇವರೆಲ್ಲ ಏನು ಗೊತ್ತಾ, ಅವರೇಜಾಗಿ ಆಡ್ತಾರೆ.
ಹ್ಞೂ
ನಾನು ನಾಳೆನೂ ಕ್ರಿಕೆಟ್ ಆಡಬೇಕು ಇವತ್ತೆಲ್ಲ ಅಂತ.
ಹ್ಞೂ
ಒಬ್ಬ ಬಿದ್ದಾನೆ, ನಂದು ಇವತ್ತೇ ಲಾಸ್ಟು ತಗೊಳಪ್ಪ, ಸಿಕ್ಕಿದ ಬಾಲ್ ನೋಡೇ ಬಿಡ್ತೀನಿ, ಇಲ್ಲ ಆಡೋದು ನೋಡ್ಬೇಕು, ಗ್ರೌಂಡ್ ನೋಡಬೇಕು, ಇಲ್ಲ ನಾನು ಹೋಗ್ಬಿಟ್ಟು ಗ್ರೌಂಡ್ ನೋಡ್ಬೇಕು ಅಂತಾರೆ.
ಹಾಂ, ಹಾಗೆ.
ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ನೋಡ್ಬೋದು.
ಹ್ಞೂ,
ವಿರಾಟ್ ಕೊಹ್ಲಿ ಥರ ನೀವು ನೋಡ್ಬೋದು. ಶುಭ್ಮನ್ ಗಿಲ್ ಕೂಡ ಅವ್ನು ಇವಾಗಲೇ ವಿರಾಟ್ ಕೊಹ್ಲಿ ಬುದ್ಧಿ ಕಲ್ತ್ಬಿಟ್ಟು, ಅಂದರೆ ತೆಂಡೂಲ್ಕರ್ ಬುದ್ಧಿ, ಆರಾಮಾಗಿ ಆಡೋಣ, ನಮಗೆ ಬೇಕಾದ್ರೆ ಸ್ಕೋರ್ ಬೇಕು, ಐವತ್ತು ಎಂಬತ್ತು ನೂರು ಬೇಕು, ಆ ಥರ ಆಡೋರು ಇದ್ದಾರೆ.
ನಿಜ. ಎಸ್ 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 ಗುರುಜಿ, ಒಬ್ರು ಪಬ್ಲಿಕ್ ಕಾಲರ್ ಇದ್ದಾರೆ, ವಸಂತ ಅಂತ ಹೇಳಿ. ನಮಸ್ಕಾರ ವಸಂತ ಅವರೇ.
ನಮ್ ನಮಸ್ಕಾರ ಸರ್.
ಸರ್, ಎಲ್ಲಿಂದ ಕರೆ ಮಾಡ್ತಿರೋದು?
ಬೆಂಗಳೂರು.
ಬೆಂಗಳೂರು. ಆರ್ಯವರ್ಧನ್ ಗುರೂಜಿ ಇದ್ದಾರೆ, ಮಾತಾಡಿ.
ವಸಂತರೇ,
ಸರ ಹಾಂ ಸರ್ ಹೇಳಿ.
ಬೆಂಗಳೂರಿಂದ ಯಾವ ಏರಿಯಾ?
ಮಲ್ಲೇಶ್ವರಂ.
ಮಲ್ಲೇಶ್ವರಂ. ಇಲ್ಲೇ ಇಲ್ಲೇ ಇರೋದು ಟಿ ವಿ ಚಾನಲ್ ಬಂದ್ಬಿಡೋದಲ್ವಾ?
ಬಂದ್ಬಿಡು. ಆರ್ಯವರ್ಧನ್ ಗುರೂಜಿ ಹತ್ರ ಏನು ಬರೋದು, ಅವರು ಖಾಲಿ ಸುಳ್ಳೇ ಹೇಳ್ತಾರೆ
ಯಾರು?
ಆರ್ಯವರ್ಧನ್ ಗುರೂಜಿ.
ಹಾಂ, ನಿಮ್ಮ ಬಾಯಿ ನೀಟಾಗಿದೆಯಾ? ನಿನ್ನ ನನ್ನ ಮೊನ್ನೆ ಹೇಳೋಗ್ಲ್ವಾ ಬೆಂಗಳೂರಲ್ಲಿ ಮ್ಯಾಚ್ ಸೋಲುತ್ತೆ ನಾನು ಹೋಗಿಲ್ಲ ಸ್ಟೇಡಿಯಮಲ್ಲಿ.
ಹಾಂ, ಮೊನ್ನೆ ಎರಡು ದಿನ ಸೋತ್ರಲ್ಲ ನೀವು, ಗೆಲ್ತಾರೆ ಗೆಲ್ತಾರೆ ಅಂತ ಹೇಳ್ಬಿಟ್ಟು ಸೋತ್ರಲ್ಲ.
ಅದಕ್ಕೆ ನಾನೇನು ಮಾಡೋಕ್ಕಾಗ್ತದೆ? ಏನು ಎಲ್ಲ ಮ್ಯಾಚು ಗೆಲ್ಲಕ್ಕಾಗತ್ತಾ? ನಾನು ಮೊನ್ನೆ ಮ್ಯಾಚು ಡೌಟಲ್ಲಿತ್ತು. ಅದು ಏನು ರೋಹಿತ್ ಶರ್ಮಾ ಬಂದಿದ್ದಕ್ಕೆ
ಅದು ಡೌಟ್ ಅಂದ್ರೆ ಕ್ಲಿಯರಾಗಿ ಹೇಳ್ಬೇಕಲ್ಲ, ನಿಮ್ಮ ಮಾತು ಕೇಳ್ಕೊಂಡು ನಾವು ಇದಾಯ್ತು ಅಲ್ಲ.
ಏನು ನಿಮ್ಮ ಮಾತು ಕಟ್ಕೊಂಡು ಟಿ ವಿ ನೋಡಿ ಅಂತೇಳಿ ಗ್ಯಾಮ್ಲಿಂಗ್ ಅಂತ ಹೇಳಿದ್ವಾ? ಆ ಯಾರೇನು ಸುಳ್ಳು ಹೇಳಿಲ್ಲ ರೀ?
ಮತ್ತೆ ಸುಮ್ಮನೆ ಸುಳ್ಳು ಸುಳ್ಳು ಯಾಕೆ ಹೇಳ್ತೀರಿ? ಯಾಕೆ ಸುಮ್ಮನೆ ಅಲ್ಲಿ ಕೂತ್ಕೊಳ್ತೀರಿ?
ಯಾರು ಸುಳ್ಳು ಹೇಳ್ಬಿಟ್ಟಾರ್ರಿ? ಯಾರು ಸುಳ್ಳು ಹೇಳ್ಬಿಟ್ರು? ಎಷ್ಟಲ್ಲಿ ಸೋತ್ಬಿಟ್ರು? ಅವತ್ತು ಅವತ್ತು ಹೇಳಿ ಹಾರ್ದಿಕ್ ಪಾಂಡ್ಯ ಚೆನ್ನಾಗಿ ಆಡ್ತೀರಂತ, ಅವತ್ತು ಅವನೇ ಹೀರೋ ಆಗಿರೋದು,
ಗೆಲ್ತಾರೆ ಇಲ್ಲ ಗೆಲ್ತಾರೆ ಅಂತ ಯಾಕೆ ಸುಮ್ಮನೆ ನಮ್ಮನ್ನೇ.
ಹ್ಞೂ ಹ್ಞೂ ಹ್ಞೂ
ಅವನೇ ಹೀರೋ ಆಗಿದ್ದು. ಪಾಪ ರೋಹಿತ್ ಶರ್ಮಾ ಮಾಡಿಲ್ಲ.
ಭಾಳ ವಿಶೇಷ.
ಹ್ಞೂ, ಆಡಿಲ್ಲ ಅಂದ್ರೆ ಏನು ಮಾಡೋಕ್ಕಾಗತ್ತೆ?
ನೀವು ಸುಳ್ಳು ಸುಳ್ಳಾಗಿ ಹೇಳ್ತಿದ್ದೀರಾ ಸರ್.
ಯಾರು ಆಡ್ತಾರೆ ನಮ್ಗೇನು ಗೊತ್ತೈತೆ? ನಮ್ಮ ಭವಿಷ್ಯ ನಮಗೆ ಗೊತ್ತೈತದ?
ಇಲ್ಲ, ನೀವು ಖಂಡಿತಲ್ಲೂ ಸುಳ್ಳು ಹೇಳ್ತಾ ಇದ್ದೀರಾ.
ವಸಂತ ಅವರೇ, ನೀವು ಆರ್ಯವರ್ಧನ್ ಗುರುಜಿನ ಭಾಳ ನಂಬ್ತೀರಂತ ಅನ್ಸುತ್ತೆ.
ಬಾ
ನಂಬಲ್ಲ ಸರ್ ಅವ್ರು. ಖಾಲಿ ಅವರು ಏನು ಮೀಟು ಮಾಂಸ ತಿನ್ಕೊಂಡ್ಬಿಟ್ಟು ಏನು ಗುರುಜಿ ಹೇಳ್ತಾರೆ.
ಹಾಂ,
ನಾವು ಸುಮ್ಮನೆ ಕೂತ್ಕೊಂಡು ಅವ್ರನ್ನ ನೋಡ್ಕೊಂಡ್ಬಿಟ್ಟು ನಾವು ಹಾಳು ಮಾಡ್ಕೊಳ್ತೀವಿ ನಮ್ಮದು ಟೈಮ್.
ಎಲ್ಲ ಯಾವಾಗಲಾದ್ರೂ ಒಮ್ಮೆ ಆಗ್ತವೆ.
ರೀ, ಇಲ್ಲಿ ಯಾರು ಗ್ಯಾಮ್ಲಿಂಗ್ ಆಡಿ ಅಂತ ಇಲ್ಲಿ ಪ್ರಮೋಟ್ ಮಾಡ್ತಾ ಇಲ್ಲ. ಮ್ಯಾಚ್ ಮಾತಾಡ್ತಿದ್ವಿ, ಮ್ಯಾಚ್ ನೋಡ್ತಾ ಇದ್ದೀವಿ.
ಅಲ್ಲಿ ಸುಮ್ಮನೆ ನಿಮ್ಮನ್ನು ಕೂರ್ಸ್ಕೊಳ್ತಾರಲ್ಲ, ನಮ್ಮ ನಮ್ಮನ್ನು ಕೂರ್ಸ್ಕೊಂಡ್ಬಿಟ್ಟು ಕೇಳಿದಾವ ಯಾರು ಗೆಲ್ತಾರೆ ಯಾರು
ಹ್ಮ್
ನೀವು ನಮಗೆ ಗೊತ್ತಿಲ್ಲ ಸ್ವಾಮಿ, ನನಗೆ ಗೊತ್ತಿಲ್ಲ.
ಗೆಲ್ತಾರೆ.
ಇಲ್ಲಿ ಡೈವರ್ಸ್ ಆದವ್ರಿಗೆಲ್ಲ ನಾನೇ ಗಂಡ ಹಾಕೋಕ್ಕಾಗಲ್ಲ, ಡೈವರ್ಸ್ ಆದವ್ರಿಗೆಲ್ಲ ಬೇರೆಯವರೆಲ್ಲ ಹೆಂಡ್ತಿ ಹಾಕೋಕ್ಕಾಗಲ್ಲ,
ಮ್ಯಾಚ್
ಹ್ಮ್
ಟಿ ವಿ ನೋಡಿದ್ರೆಲ್ಲ ಟಿ ವಿ ಓನರ್ ಆಗೋಕ್ಕಾಗಲ್ಲ, ಟಿ ವಿ ಕಂಪ್ನಿ ಓನರೇ ಬೇರೆ.
ಸುಮ್ಮನೆ ಯಾಕೆ ಅವ್ರನ್ನ ಕೂರ್ಸ್ಕೊಳ್ತೀರಿ ಅಂತ ಕೇಳೋದು. ಸುಮ್ಮನೆ ಕೂರ್ಸ್ಕೊಂಡು ನಮ್ಮ ನಮ್ಮ ಟೈಮ್ ಹಾಳು ಮಾಡ್ತೀರಲ್ಲ.
ಓಕೆ ಓಕೆ ವಸಂತ ಅವರೇ, thank you ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ. ಎಸ್ ಕೌಶಿಕ್, ಇವತ್ತು ನಿಜಕ್ಕೂ ಎರಡೂ ಟೀಮ್ಗಳಿಗೂ ಮಾಡಿರುವಂಥ ತಪ್ಪುಗಳನ್ನು ಸರಿಪಡಿಸುವಂಥ ಒಂದು ದಿನ ಇವತ್ತು. ಅದರಲ್ಲೂ ಅವ್ರಿಗೆ ಅಡ್ವಾಂಟೇಜ್ ಇದೆ ಹೋಮ್ ಪಿಚ್ ಅಂತ ಹೇಳಿ, ಜೊತೆಗೆ ಆರ್ ಸಿ ಬಿಗೂ ಕೂಡ ಈಗ ಟಾಸ್ ವಿನ್ ಆಗಿದ್ದಾರೆ. ಅಡ್ವಾಂಟೇಜ್ ಇದೆಯಾ ಇಲ್ವಾ?
ಡೆಫಿನೆಟ್ಲಿ ಇದೆ. ಅದೇ ಫ್ರೆಶ್ ಪಿಚ್ ಅಂತ ಹೇಳಿದ್ನಲ್ಲ, ಸೊ ಅಡ್ವಾಂಟೇಜ್ ಫಸ್ಟ್ ಬೌಲಿಂಗ್ ತೊಗೊಂಡ್ರೆ ಅಂತ ಇರುತ್ತೆ.
ಹ್ಞೂ ಹ್ಞೂ
ಯಾರಿಗೂ ಪಿಚ್ ಹೇಗೆ ಬಿಹೇವ್ ಆಗುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ
ಸೊ ಅದರದಲ್ಲಿ ಬೌಲಿಂಗ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನೋಡಿದ್ರೆ ಸೇಮ್ ಟೀಮ್ ಜೊತೆ ಹೋಗ್ತಿದ್ದಾರೆ ಆರ್ ಸಿ ಬಿ ಕೂಡ, ನೋ ಮೇಜರ್ ಚೇಂಜಸ್.
ಹ್ಞೂ ಹೌದು.
ಆ ಕಡೆ ವನಿಂದು ಹಸರಂಗ ಅವರು ಲೆವೆನಲ್ಲಿ ಬಂದಿದ್ದಾರೆ. ಆ್ಯಂಡ್
ಈಗ ಹಸರಂಗ ಒಳಗಡೆ ಹಸರಂಗ ಇನ್ ಆಗಿದ್ದಾರೆ, ಜೊತೆಗೆ ನಮ್ಮ ಕಡೆ ಸುಯಶ್ ಶರ್ಮಾನು ಕೂಡ ಇನ್ ಆಗಿದ್ದಾರೆ, ಲೆವೆನ್ನಲ್ಲಿದ್ದಾರೆ.
ಯಾ ಓಕೆ, ಅಂದರೆ ಅದೇ ಫಸ್ಟ್ ಬೌಲಿಂಗ್ ಮಾಡ್ತಿದ್ದೀವಿ, ಸೊ ಇಂಪ್ಯಾಕ್ಟ್ ಪ್ಲೇಯರಾಗಿ ದೇವದತ್ ಪಡಿಕಲ್ ಅವ್ರು ಬರ್ಬೋದು ಸೆಕೆಂಡ್ ಇನ್ನಿಂಗ್ಸಲ್ಲಿ.
ಹ್ಞೂ ಬ್ಯಾಟ್ಸ್ಮನ್ ಯೂಸ್ ಮಾಡೋಣ. ಓಕೆ, ಹಾಂ ಹಾಂ
ಸೊ ಆ ಥರ ನೋಡ್ತಿರ್ತಾರೆ, ಫಸ್ಟ್ ಬೌಲಿಂಗ್ ಮಾಡಿದಾಗ ಬೌಲರ್ನೇ ಇನ್ಕ್ಲೂಡ್ ಮಾಡಿರ್ತಾರೆ.
ಹ್ಞೂ
ಡೆಫಿನೆಟ್ಲಿ ಅಡ್ವಾಂಟೇಜ್ ಇದ್ದೇ ಇದೆ, ನಾವು ಅದನ್ನು ಚೆನ್ನಾಗಿ ಹಾಕಬೇಕಷ್ಟೇ.
ಹ್ಞೂ
ಸುಮ್ಮನೆ ಅಡ್ವಾಂಟೇಜ್ ಇದೆ ಅಂದ್ಬಿಟ್ಟು ನಾರ್ಮಲ್ ಗೇಮ್ ಆಡೋಕ್ಕಾಗಲ್ಲ.
ಹ್ಞೂ
ಅದನ್ನು ಎಲ್ಲಿ ಹಾಕಬೇಕು ಬಾಲ್ನ, ಎಲ್ಲಿ ಪ್ಲ್ಯಾನ್ಸ್ ಎಲ್ಲ ಎಕ್ಸಿಕ್ಯೂಟ್ ಮಾಡಲೇಬೇಕು.
ಹ್ಞೂ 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 ಹೌದು,
ಅವೇ ಮ್ಯಾಚ್ ಇರ್ಬೋದು. ಮೊನ್ನೆ ಮ್ಯಾಚು ನೋಡಿದ್ವಿ, ಮುಂಬೈಯಲ್ಲಿ ಆರ್ ಸಿ ಬಿ ಚಾನ್ಸೇ ಜಾಸ್ತಿ ಇರ್ತಿತ್ತು, ಅಲ್ಲಿ ಸಪೋರ್ಟರ್ಸ್ ಜಾಸ್ತಿ ಇದ್ದಾರೆ.
ಹ್ಞೂ ನಿಜ.
ಡೆಫಿನೆಟ್ಲಿ ಇಲ್ಲೂ ಸಿ ಇರುತ್ತೆ.
ಓಕೆ, ಅಥಣಿಯಿಂದ ಒಬ್ರು ಶ್ರೀಶೈಲ್ ಕರೆ ಮಾಡಿದ್ದಾರೆ. ಶ್ರೀಶೈಲ್ ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಸರ್, ಏನ್ ಹೇಳ್ತೀರಿ? ಇವತ್ತು ಆರ್ ಸಿ ಬಿ ಮ್ಯಾಚ್ ಐತಿ, ವಿನ್ ಆಕಿತ್ತೆ ಇಲ್ಲ?
ಆಕತ್ ಸರ್, ವಿನ್ ಆಕತ್ರಿ ಅದು ನಮ್ಮ ಆರ್ ಸಿ ಬಿ.
ಹಾ, ಈಗ ಆರ್ಯವರ್ಧನ್ ಗುರೂಜಿ ಇದಾರೆ ನಮ್ಮ ಸ್ಟುಡಿಯೋ ಒಳಗ, ಮಾತಾಡ್ಸ್ರಿ. ನಿಮ್ಗೇನಾದ್ರೂ ಡೌಟ್ ಇದ್ರೆ ಕೇಳ್ರಿ.
ಹಾಂ ಸರ್. ಸರ್ ಆರ್ಯವರ್ಧನ್ ಗುರೂಜಿ ನಾವೆಲ್ಲ ಅವ್ರದ್ದು ಫ್ಯಾನ್ ಸರ್. ನಾವು ಅವ್ರ ಬಿಗ್ ಬಾಸ್ ನೋಡ್ತಾ ಇದ್ದೀವಿ ಸರ್, ಮತ್ತು ಅವ್ರ ಮೇಲೆ ಭಾಳ ಅಭಿಮಾನ ಸರ್.
ಹಾ
ನಾವು ಉತ್ತರ ಕರ್ನಾಟಕ ಜನ ಭಾಳ ಅವ್ರ ಮೇಲೆ ಅಭಿಮಾನ.
ಹ್ಮ್ ಹ್ಮ್
ನಮಸ್ಕಾರ. ಏನು ಊಟ ಮಾಡಿದಿರಿ?
ಸರ್ ಏನು ರೊಟ್ಟಿ ಪಲ್ಯ ರೀ.
ನಮ್ದಿನ್ನೂ ಊಟ ಆಗಿಲ್ಲ ರೀ.
<laughs> ಹಾಂ ಸರ್,
ಬೆಳಗ್ಗೆ ಮಾತ್ರ ಟಿಫನ್ ಮಾಡಿದ್ದು ಸರ್. ಸರ್, ನಿಮಗೆ ಆರ್ ಸಿ ಬಿ ಇಷ್ಟು ವರ್ಷ ಕಪ್ ಹೊಡೆದಿಲ್ಲ, ಏನು ಅನ್ಸುತ್ತೆ ಸರ್ ಆ ಫೀಲಿಂಗು?
ಹೌದು ಹೌದು. ಏನು ಫೀಲಿಂಗ್ ಇಲ್ಲ ಸರ್, ಮ್ಯಾಚ್ ಅಂದ್ಮೇಲೆ ಸೋಲು ಗೆಲುವು ಇರ್ತದೆ ಸರ್. ಈ ಸಲ ಮ್ಯಾಚ್ ಗೆಲ್ತು ರೀ ಇವತ್ತು.
ಸರ್, ಮ್ಯಾಚ್ ನೋಡ್ತೀರಾ ಆಡ್ತೀರಾ?
ಸರ್ ನಾವು ಮ್ಯಾಚ್ ಆಡ್ತೀವಿ ಭೀ ನೋಡ್ತೀವಿ.
ಹೌದಾ
ನಾವು ಕ್ರಿಕೆಟ್ ಅಂದ್ರೆ ಭಾಳ ಹುಚ್ಚು
ಸರ್? ಇಲ್ಲಿವರೆಗೆ ಎಷ್ಟು ಮುಂಡೆ ಮುಚ್ಕೊಂಡಿದ್ದೀರಾ?
Hello sir.
ಇಲ್ಲಿವರೆಗೂ ಎಷ್ಟು ಮುಂಡೆ ಮುಚ್ಕೊಂಡಿದ್ದೀರಾ ಸರ್? ಆಡ್ತೀನಿ ಅಂದ್ರೆ ಅದಕ್ಕೆ ಆಡೋದಕ್ಕೆ ಗ್ರೌಂಡಲ್ಲಿ ಆಡೋದಾ, ಇಲ್ಲ ಇವಾಗ ಯಾರೋ ಒಬ್ರು ಹಿಂದಿಂದ ವಸಂತ್ ಅಂತ ಫೋನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ಆ ಥರ ಏನಾರು ಆಡ್ತೀರಾ ಹಂಡ್ರೆಡ್ ಪರ್ಸೆಂಟ್, ಇಲ್ಲ ಗ್ರೌಂಡಲ್ಲಿ ಆಡ್ತೀರಾ, ಇಲ್ಲ ಮನೇಲಿ ಕೂತ್ಕೊಂಡು ಮ್ಯಾಚ್ ನೋಡ್ತೀರಾ, ಯಾವ್ದು ಮಾಡ್ತೀರಾ?
ಹಾಂ ಇಲ್ಲ ಸರ್, ಇಲ್ಲೇ ನಾವು ಲೋಕಲ್ ಗ್ರೌಂಡ್ದಲ್ಲಿ ಆಡ್ತೀವಿ.
ಓಕೆ, ನೀವು ಬ್ಯಾಟ್ಸ್ಮ್ಯಾನ ಬೌಲರಾ ಇಲ್ಲ ಕೀಪರಾ?
ನಾವು ಬ್ಯಾಟ್ಸ್ಮನ್.
ಎಷ್ಟು ನೀವು ಯಾವ ಥರ ನೂರನ್ನು ಹೊಡೆದಿದ್ರಾ?
ಇಲ್ಲ ಇಲ್ಲ ಸರ್, ನಾವಲ್ಲಿ ಲೋಕಲ್ ಸರ್, ಲೋಕಲ್ ಸರಿಯಾದ ಗ್ರೌಂಡ್ ಇರೋದು ಸರ್ ನಮ್ಮ ಕಡೆ ಎಲ್ಲ ಹೊಲಗೊಟ್ಟದು ಆಡ್ಬೇಕಾಗುತ್ತೆ.
ಎಷ್ಟು ನಿಮ್ಮ ಲಾಸ್ಟ್ ರನ್ ಹೊಡೆದಿರೋದು ಗ್ರೌಂಡಲ್ಲಿ? ಅಲ್ಲ ಗೊತ್ತಾಯ್ತು, ಅಲ್ಲಿ ಎಷ್ಟು ಎಷ್ಟು ರನ್ ಹೊಡೆದಿರ? ನಿಮ್ಗೆ ನಿಮಗೊಂದು ಖುಷಿ ಆಗೋದು ದಿನ ಎಷ್ಟು ಹೊಡೆದಿರಾ?
ಇಲ್ಲ ಇಲ್ಲ ಸರ್, ಅಷ್ಟೇ ಫಿಫ್ಟಿ ರನ್.
ನಾನು ನಮ್ಮ ಅಮ್ಮಮ್ಮ ಅಂದರೆ ನಾಲ್ಕನೇ ಕ್ಲಾಸಲ್ಲಿ ಕ್ರಿಕೆಟ್ ಆಡ್ತಾಯಿದ್ದೆ ನಾವು ಊರಲ್ಲಿ ಅವಾಗಿನ ಕಾಲದಲ್ಲಿ. ಭಾಳ ವಿಶೇಷವಾಗಿ ತುಂಬ ನನ್ನ ಚಿಕ್ಕ ಏಜಲ್ಲಿ ನಮ್ಮ ನಮ್ಮ ಜಮೀನಲ್ಲೇ ನಾವು ಆಡ್ತಾಯಿದ್ದು.
ಹ್ಮ್ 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 ಹ್ಮ್
ನಮ್ಮದು ಹಾಸನ ಟೌನಿಗೆ ಹತ್ರವಾದ ಜಮೀನು.
ಹ್ಮ್
ಹಾಸನವ್ರು ಏನೇ ಬಂದು ನಮ್ಮ ಗ್ರೌಂಡಲ್ಲಿ ಬಂದು ಆಡ್ಬೇಕಾಯ್ತು. ನಮ್ಮದೆಲ್ಲ ಜಮೀನು ಮಲೆನಾಡು ಇಂಜಿನಿಯರ್ ಕಾಲೇಜ್ ಹತ್ರ ನಮ್ಮ ನಮ್ಮೂರು ಜಮೀನು ಹಾಸನಲ್ಲಿ. ಅವಾಗ ನಾನು ನಾಲ್ಕನೇ ಕ್ಲಾಸಲ್ಲಿ ಆಡಿದ್ದೆ. ಆಮೇಲೆ ನಾನು ಬಾಲನ್ನು ಬನ್ನಲ್ಲಿ ಬ್ರೆಡ್ ಸುತ್ತಿದ್ದೆ ಆಯಿತು. ನಾನು ಕೆ ಕೆರೆಯಲ್ಲೆಲ್ಲ ಬನ್ನಲ್ಲಿ ದಿಲ್ ಪಸಂದೆಲ್ಲ ನೋಡಿದ್ದೆ ಆಯಿತು. ಹಂಡ್ರೆಡ್ ಪರ್ಸೆಂಟ್ ಕೇಕ್ ಕೂದಿದ್ದು ದಿಲ್ ಪಸಂದ್ ಕೂದಿದ್ದು ಆಗೋಯ್ತು. ಇದನ್ನು ನಾನು ಕ್ರಿಕೆಟಿಗೆ ಬಂದಿದ್ದು, ನಾನು ಫಸ್ಟು ನೋಡಿದ್ದು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಪಾಕಿಸ್ತಾನ ವರ್ಸಸ್ ಇದ್ರ ಮೇಲೆ ಆಡ್ಬೇಕಾದ್ರೆ ನನ್ನ ಲೈಫ್ ಅಲ್ಲಿಂದ ಸ್ಟಾರ್ಟ್ ಆಗಿದೆ. ನಂದು ಅಲ್ಲೇ ಸು ಚಿನ್ನಸ್ವಾಮಿ ಸ್ಟೇಡಿಯಂ ಪಕ್ಕದಲ್ಲೇ ಸುಬ್ಬಯ್ಯ ಸರ್ಕಲ್ ನನ್ನ ಬೇಕ್ರಿ ಇದ್ದಿದ್ದು, ಆಗ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು.
ಹ್ಮ್
ಆದರೆ ನಮ್ಮ ಓನರ್ ಕ್ರಿಕೆಟ್ ನೋಡೋ ಕ್ರಿಕೆಟ್ ನೋಡಿ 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 ಕ್ರಿಕೆಟಿಂದ ನಂಬರ್ಗೆ ಅಳವಡಿಸ್ದೆ.
ಹ್ಮ್
ನಾನೇ ಫಸ್ಟ್ ಅನ್ಸುತ್ತೆ ಇಡೀ ವರ್ಲ್ಡಲ್ಲಿ ಕ್ರಿಕೆಟನ್ನು ನಂಬರಲ್ಲಿ ಅಳವಡಿಸಿ ಅಷ್ಟೆಲ್ಲ ಜನ ಸಾಕಷ್ಟು ಪ್ರೆಡಿಕ್ಷನ್ ಮಾಡುವಾಗಲ್ಲ.
ಹ್ಮ್
ಅಂದರೆ ಮ್ಯಾಚ್ ಹೇಳೋಕ್ಕಿಂತ ಇವಾಗ ನಮ್ಗೆ ಕ್ರೇಜ್ ಹೋಗ್ಬಿಟ್ಟೈತೆ ಹಂಡ್ರೆಡ್ ಪರ್ಸೆಂಟ್.
ಎಸ್ ಹ್ಮ್ ಹ್ಮ್
ಇವಾಗ ಎಷ್ಟೋ ಜನ ಪ್ಲೇಯರ್ಸೇ ಗೊತ್ತಿಲ್ಲ ನಮ್ಗೆ, ಅಷ್ಟೊಂದು ಜನ ಆಗ್ಬಿಟ್ಟಾರೆ. ಒಂದು ದಿವಸ ಸಾಯನ್ಗೆ ಅಳೋನ್ ಯಾರು ಅನ್ನಂಗೆ ಐತೆ. ದಿವಸ ಸಾಯನ್ಗೆ ಅಳ್ತಾ ಇರೋಕತ್ತ ಡಾಕ್ಟ್ರು ನೋಡಮ್ಮ ಸತ್ತೋಗಿ ಅಂತಂದ್ರೆ ಆಚೆ ಇಡ್ರಮ್ಮ, ಬಿಲ್ ಕಟ್ಸ್ಬಿಟ್ಟು ಕಳ್ಸಮ್ಮ ಹೆಣ ಅಂತಾನೆ.
ನಿಜ ನಿಜ ಹೌದು. ಹ್ಮ್
ಏ ಅದೇ ಅವ್ರ ಫ್ಯಾಮಿಲಿ ಆದ್ರೆ ಅವ್ರು ಅಲ್ಲೇ ಇರ್ತಾರ. ಏ ಬಾಡಿ ಎಲ್ಲ ಬಿಲ್ ಕಳ್ಸ್ಕೊಂಡು ದುಡ್ಡು ಕಳ್ಸ್ಬಿಟ್ಟು ಎಡೆ ಕಳಿಸಿ, ಎಲ್ಲರೂ ಕಳಿಸ್ಬೇಡ್ರಿ, ಬಿಲ್ಲೆಲ್ಲ ಕ್ಲಿಯರ್ ಮೇಲೆ ಬಾಡಿ ಕಳಿಸ್ತೀನಿ.
ಹ್ಮ್
ಹಂಗಾಯ್ತು ನಮ್ಮ ಕತೆ. ಮ್ಯಾಚ್ ಇವತ್ತು ಸೋತ್ರೆ ನಾಳೆ ಗೆಲ್ತಾರೆ ಅನ್ನೋ ಲೆವೆಲ್ಗೆ ಆಗೋಗೈತೆ.
ಎಸ್ ಎಸ್ ಮತ್ತೊಬ್ಬರು ಕಾಲರ್ ಇದ್ದಾರೆ, ದೇವರಾಜು ಅವರು. ದೇವರಾಜು ನಮಸ್ಕಾರ, ಎಲ್ಲಿಂದ?
ನಮಸ್ಕಾರ sir, Kanakapura sir, Ramanagara district, Ramanagara district Kanakapura.
Kanakapura.
ನಾವು ಇರೋದಿಲ್ಲ ಬೆಂಗಳೂರಲ್ಲಿ sir.
Okay Devaraju, R C B match ಇದೆ ಇವತ್ತು, ಹೆಂಗ್ ಅನಿಸ್ತಿದೆ? ಗೆಲ್ತಾರ ಸೋಲ್ತಾರ? ಮೊದಲೇ ಟಾಸ್ ಮಾಡಿ ಬೌಲಿಂಗ್ ಬೇರೆ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಗ್ರೀನ್ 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 ಅಲ್ಲ ಸರ್, ನಮ್ಮ ಫೇವರೇಟ್ ಬಂದು ಗ್ರೀನು. ಗ್ರೀನ್ ಅಂದ್ರೆ ಪಕ್ಕ ಗೆಲ್ತಾರೆ ಸರ್ ಇವತ್ತು,
ಹಾ ಓಕೆ, ಯಾಕೆ ರೆಡ್ ಬೇಡವಾ?
ಪಕ್ಕ ಗೆಲ್ತಾರೆ ಸರ್.
ರೆಡ್ ಬೇಡವಾ?
ರೆಡ್ಡು ಅದು ಕಾಮನ್ ಅಲ್ವಾ ಸರ್, ರಾಯಲ್ ಚಾಲೆಂಜರ್ಸ್ ಅಂದ್ರೆ ರೆಡ್ಡೇ.
ಹ್ಮ್ ಹ್ಮ್
ಅದೇ ರೆಡ್ಡು ಅಂದಮೇಲೆ ಪಕ್ಕ ನಮ್ಮ ಈಗ ಗ್ರೀನ್ ಇದೆಯಲ್ಲ, ಅದು ಇಯರ್ಲಿ ಒನ್ ಟೈಮ್ ಬರುತ್ತೆ green. Green match almost ninety nine percent ಗೆದ್ದೇ ಗೆಲ್ತಾರೆ.
ಈಗ ನೋಡಿ ಆರ್ಯವರ್ಧನ್ ಗುರೂಜಿ ಮಾತಾಡ್ತಾರೆ ನಿಮ್ ಜೊತೆಗೆ.
ದೇವರಾಜರ ಎಲ್ಲಿ ಕನಕ ದೇವರಾಜರ ಕನಕಪುರದಲ್ಲಿ ಎಲ್ಲಿ?
ಗುರುಜಿ, ನಾವು ಕನಕಪುರ, ಅದು ಇರೋದು ಬೆಂಗಳೂರಲ್ಲೇ, ಬಿ ಎಮ್ ಟಿ ಸಿ ಚಾಲಕ ಮಾಡ್ತೀವಿ, ಡ್ರೈವರು,
ಒಳ್ಳೆ
ಓ,
B M T C driver.
ದೇವರಾಜರೇ, ನೀವು ಒಂದು ಸ್ವಲ್ಪ ನೀಟಾಗಿ ಮಾತು ನನ್ನ ಮಾತು ಕೇಳಿಸಿ.
ನಮ್ಮ ಸಾರಥಿಗಳು.
ಹಾಂ ಸರ್.
ದೇವರಾಜರೇ
ಸರ್ ನಮಸ್ಕಾರ, ನಾವಿಲ್ಲೇ ಕನಕಪುರ ಬೆಂಗಳೂರಲ್ಲೇ ಇರೋದು ಸರ್.
ಒಟ್ಟು ಒಳ್ಳೇದಾಯ್ತು. ನನಗೂ ಕೆ ಪಿ ಶ್ರೀಕಾಂತ್ ಕೆಂಪರಾಜೆಲ್ಲ ಭಾಳ ಕ್ಲೋಸ್, ನನ್ನೆಲ್ಲೂ ಫೋನ್ ಮಾಡಿದರು.
ಹಾಂ,
ಓಕೆ, ಇಲ್ಲಿ ಕೇಳಿ, first of all R C B ಸೋಲ ಕಾರಣ ದೇವರಾಜ, ಆರ್ ಸಿ ಬಿ ಸೋಲ ಕಾರಣ ಗೊತ್ತಾ?
B M T C driver sir ನಾವು.
ಸರ್?
ಆರ್ ಸಿ ಬಿ ಯಾಕೆ ಸೋಲ್ತಿದೆ ಅಂತ ಕಾರಣ ಗೊತ್ತಾ ನಿಮಗೆ? ಹದಿನೆಂಟು ವರ್ಷ ಇದು ಇದು ಗೆ ಸೋತ್ರೆ ಯಾಕೆ ಅಂತ ಕಾರಣ ಗೊತ್ತಾ
ಸರ್, ಕಪ್ ಮ್ಯಾಚ್ ಸೋಲ್ಬೋದು, ಕಪ್ಪು ಸೋಲ್ಬೋದು ಸರ್. ಅವರೇ ಪ್ಲೇಯರ್ಸು ತುಂಬ ಚೆನ್ನಾಗಿ ಆಡ್ತಿದ್ದಾರೆ, ಅದಕ್ಕಿಂತ ಹೃದಯ ಗೆದ್ದಿದ್ದಾರೆ ಸರ್ ಕ್ರಿಕೆಟ್.
ಸರ್? ನೋಡಿ ಸರ್, ವಿರಾಟ್ ಕೊಹ್ಲಿ ಐದನೇ ತಾರೀಕು, ನಾನು ಐದನೇ ತಾರೀಕು. ಏನಾಗಲಿ ನಮ್ಗೆ ನಿಯತ್ ಜಾಸ್ತಿ.
ಹೌದೌದು,
ಏನಾಗಲಿ ಬಿಟ್ಟು ಆರ್ ಸಿ ಬಿ ಬಿಟ್ಟು ವಿರಾಟ್ ಕೊಹ್ಲಿ ಹೋಗಲ್ಲ, ಆರ್ ಸಿ ಬಿ ಫಾಲೋವರ್ಸು ಬಿಟ್ಟೋಗಲ್ಲ.
ಅವರು ರಿಟೈರ್ಡ್ ಆಗೋವರೆಗೂ ಆರ್ ಸಿ ಬಿ ಪಕ್ಕ ಸರ್,
ಆದರೆ ಓಕೆ, ಒಳ್ಳೇದಾಗಲಿ. ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ
ರಿಟೈರ್ಡ್ ಆಗೋವರೆಗೂ ಪಕ್ಕ.
ಹ್ಞೂ
ಸರಿ ದೇವರಾಜರ, ಖಂಡಿತಲ್ಲೂ ಕೂಡ ನನ್ನ ಸಪೋರ್ಟ್ ಇವತ್ತು ಮುಂಬೈಗೆ ಮತ್ತು ಆರ್ ಸಿ ಬಿಗಿದೆ.
ಹ್ಞೂ
ಆರ್ ಸಿ ಬಿ ಸೋಲಕ್ಕೆ ಕಾರಣ ಜಾಸ್ತಿ ಏನು ಗೊತ್ತಾ ಸರ್?
ಹ್ಞೂ
ಎಲ್ಲ ಊರನ್ನು ಕೂಡ ಮುಂಬೈನ ಫಸ್ಟ್ ಮುಂಬೈ ಸೇರಿಸ್ಕೊಂಡಿದ್ದಾರೆ, ಚೆನ್ನೈನ ಚೆನ್ನೈ ಸೇರಿಸ್ಕೊಂಡಿದ್ದಾರೆ.
ಓಕೆ. ಹ್ಞೂ
ನಾವೆಲ್ಲರೂ ಕೂಡ ನೋಡಿ, ಭಾಳ ವಿಶೇಷ ನಮ್ಮ ಟೀಮ್ಗಳು ತುಂಬ ವಿಶೇಷವಾಗಿ ನಾವು ಆರ್ ಸಿ ಬಿಲಿ ಬಿನ ಬೆಂಗಳೂರು ಜಾಸ್ತಿ ಸೇರಿಸ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅದೇ ಥರ ಸನ್ರೈಸ್ ಮೇಲೆ ಸನ್ರೈಸು ಮತ್ತು ಆರ್ ಸಿ ಬಿ ಬಿದ್ದಾಗ ಸನ್ರೈಸ್ ಗೆದ್ದವ್ರೆ.
ಹ್ಞೂ
ಮುಂ ಯಾವ ಊರು ಹೆಸರಿಟ್ಕೊಂಡ್ರೆ ಅವ್ರ ಮೇಲೆ ಒಬ್ಬರು ಆಪೋಸಿಟಾಗಿ ಗೆದ್ದಿಲ್ಲ. ಒಂದು ಸನ್ರೈಸ್ ಒಂದು ಸರಿ ಕಪ್ಪನ್ನು ಗೆದ್ದಾಗ ಅವ್ರ ಕಂಪ್ನಿ ನೇಮಲ್ಲಿ ತಗೊಬಂದರು.
Okay.
First Bengaluru R C B Royal Challengers ಅನ್ನೋದಿದೆಯಲ್ಲ, ಅದನ್ನು ತೆಗೆದು ಮುಂದಕ್ಕೆ ಹಾಕ್ಬೇಕು. ಇಲ್ಲ ಕೆ ಬಿ ತೆಗೆದು ಕರ್ನಾಟಕ ಅಂತ ಮಾಡ್ಬೇಕು ಹಂಡ್ರೆಡ್ ಪರ್ಸೆಂಟು.
ಓಕೆ.
ಹಾಗಾಗಿ ಕೆನ ಫಸ್ಟ್ ಹಾಕ್ಬೇಕಾಗತ್ತೆ ಹಂಡ್ರೆಡ್ ಪರ್ಸೆಂಟ್. ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ಬೆಂಗಳೂರಲ್ಲೇ ಲಾಸ್ಟ್ಗೆ ಹಾಕಿಬಿಟ್ಟಿದ್ದೀವಿ.
ಹ್ಞೂ
ಭಾಳ ಈ ಥರ ಹಾಕಿರೋ ಎಲ್ಲ ಟೀಮು ಕೂಡ ಸ್ವಲ್ಪ ಹೊಗೆ ಹಾಕ್ಯಂದವೆ.
ಅಂದರೆ ರಾಯಲ್ ಚಾಲೆಂಜರ್ಸ್ ಕರ್ನಾಟಕ ಅಂತ ಮಾಡ್ಬೇಕಾ?
ಹೌದು, ಇಲ್ಲ ಫಸ್ಟೇ ಕರ್ನಾಟಕ ಸೇರಿಸ್ಬೇಕು.
ಹಾಂ, ಕರ್ನಾಟಕ ರಾಯಲ್ ಚಾಲೆಂಜರ್ಸ್.
ಫಸ್ಟ್ ಇವಾಗ ಚ ಚೆನ್ನೈ ಸೇರಿಸಿದಾರಲ್ವಾ, ಸಿ ಎಸ್ ಕೆ ಅಂತ, ಆ ಥರ ಮಾಡಬೇಕು.
ಹ್ಞೂ ಹಾಂ ಹ್ಞೂ
ಮುಂಬೈನ ಮುಂಬೈ ಅವರೇ ಹೈಯೆಸ್ಟ್ ಕಪ್ ಹೊಡೆದಿರೋದು, ಅವ್ರವ್ರ ಮೇಲೆ ಬಿದ್ದಾಗ ನಾವು ಇವತ್ತರೆಗೂ ಸನ್ರೈಸು ನಮಗೂ ಬಿದ್ದಿತ್ತೆ.
ಓಕೆ. ಹ್ಞೂ
ಹಾಗಾಗಿ ನಾವು ಫೈನಲ್ ಆಡಿದ್ದೀವಿ. ಆವಾಗ ಅವರು ಸನ್ರೈಸಲ್ಲಿ ಇರಲಿಲ್ಲ, ಅವ್ರೊಂದು ಕಂಪ್ನಿ ನೇಮ್ ಇತ್ತು ಆವಾಗ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ
ಆವಾಗ ಅವ್ರು ಗೆದ್ದರು, ಕಂಪ್ನಿ ನೇಮಲ್ಲಿ ಬಂದರು, ಆಮೇಲೆ ಸನ್ರೈಸ್ ತಗೊಬಂದರು.
ಡೆಕ್ಕನ್ ಚಾರ್ಜರ್ಸ್ ಅಂತಲ್ಲ. ಹ್ಞೂ
ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಇಲ್ಲಿ ಒಂದು ಕೊರತೆ ಇಲ್ಲ, ಪಿಚ್ ಗ್ರೌಂಡನ್ನು east and west east east ಮಾಡಬೇಕಾಗತ್ತೆ, ಇಲ್ವಾ ಬಿನ ತೆಗೆದು ಕೆನ ಮುಂದಕ್ಕೆ ಹಾಕ್ಬೇಕಾಗತ್ತೆ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ
ಇಲ್ಲಿ ರಾಯಲ್ ಚಾಲೆಂಜನ್ನು ತೆಗೆದು ಕೆ ಸೇರಿಸ್ಬೇಕಾಗತ್ತೆ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಹ್ಞೂ
ಇದನ್ನಾರು ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕು.
ಓಕೆ ಓಕೆ ಗುರುಜಿ, ಮತ್ತೊಬ್ಬರು ಕಾಲರ್ ಇದ್ದಾರೆ, ಪುಷ್ಪ ಅಂತ ಹೇಳಿ. ಪುಷ್ಪ ಅವರೇ ನಮಸ್ಕಾರ, ಎಲ್ಲಿಂದ ಕರೆ ಮಾಡ್ತಿದ್ದೀರಿ
ನಮಸ್ತೆ ಸರ, ಬೆಳಗಾವಿಯಿಂದ ಸರ.
ಹೇಳ್ರಿ? ಬೆಳಗಾವಿ.
ಬೆಳಗಾವಿ ರೀ ಸರ.
ಓಕೆ, ಕ್ರಿಕೆಟ್ ಅಷ್ಟೊಂದು ಇಷ್ಟ ಏನ್ರಿ ನಿಮ್ಗೆ?
ಹೌದು ರೀ, ಭಾಳ ಇಷ್ಟ ರೀ ನಮಗೆ.
ಓಕೆ, ಯಾರು ಆರ್ ಸಿ ಬಿ ಒಳಗೆ ಯಾರು ಇಷ್ಟ ರೀ?
ಬೆಳಗಾವಿಯಿಂದ ರೀ ಮಾತಾಡೋದು. ನಮ್ಗೆ ಆರ್ ಸಿ ಬಿ ಒಳಗೆ ಕೊಹ್ಲಿ ಅವ್ರು ಭಾಳ ಇಷ್ಟ ರೀ ಸರ.
ಕೊಹ್ಲಿ ಅವರು.
ಹೌದು ರೀ.
ಹಾಂ ಹಾಂ, ಯಾಕೆ ಕೊಹ್ಲಿ ಇಷ್ಟ?
ಚಲೋ ಆಡ್ತಾರೆ ರೀ.
ಹ್ಞೂ
ಹಾಂ,
ಇವತ್ತು ಇವತ್ತು ಕೊಹ್ಲಿ ಸೆಂಚುರಿ ಹೊಡಿತಾರೇನ್ರಿ ಇವತ್ತು?
ಇವತ್ತು ಕೊಹ್ಲಿ ಅವ್ರು ಹಂಡ್ರೆಡ್ ರನ್ ಹೊಡಿಬೋದಲ್ಲ ರೀ ಸರ?
ಹೊಡಿಬೋದಾ?
How hundred percent ರೀ.
ಆರ್ಯವರ್ಧನ್ ಗುರೂಜಿ ಇದ್ದಾರೆ ನೋಡ್ರಿ, ಮಾತಾಡ್ರಿ ಅವ್ರು ಕೂಡ.
ಪುಷ್ಪರೇ,
ಹಾಂ ಕೊಡಿರಿ, ಹಾಂ ಕೊಡಿರಿ ಕೊಡಿರಿ.
ಆವಾಗಲಿಂದ ಬರೀ ಹೆಂಗ ಗಂಡಸರೇ ಫೋನ್ ಮಾಡ್ತೇವೆ, ಒಂದು ಲೇಡೀಸ್ ಫೋನ್ ಮಾಡ್ತಾಯಿಲ್ಲ ಅಂತ ನಾನು ಬೇಜಾರಾಗಿದ್ದೆ. ಹೆಂಗ ನೀವು ಫೋನ್ ಮಾಡಿದ್ರಿ. ಪುಷ್ಪರೇ, ಏನು ಮನೇಲಿ ಅಡುಗೆ ಮಾಡಿದ್ರ ಮನೆಯವ್ರು ಎಲ್ಲರಿಗೂ?
ಮನೆಯಲ್ಲಿ ಇವತ್ತು ಪೂರಿ ಮಾಡಿದ್ದೀವಿ ರೀ, ಸಂಡೇ ಸ್ಪೆಷಲು.
ಪೂರಿಗೆ ಏನು ರೀ?
ಪೂರಿ, ಚಟ್ನಿ, ಬಟಾಟೆ ಪಲ್ಯ.
Okay, super super. ನಿಮಗೆ ತುಂಬ ಎಕ್ಸೈಟ್ ಆಗಿದ್ರೆ ಇವತ್ತು ಆರ್ ಸಿ ಬಿ ಗೆಲ್ಲಿ ಅಂತ.
ಏ ಭಾರಿ ರೀ, ಇವತ್ತು ಗೆಲ್ಲಲೇಬೇಕು ರೀ ನಮ್ಮ ಆರ್ ಸಿ ಬಿ.
ಬರೀ ಕ್ರಿಕೆಟ್ ನೋಡ್ತೀರಲ್ಲ ಅಲ್ಲ ಪುಷ್ಪರು, ಎಲ್ಲ ಮ್ಯಾಚು ನೋಡ್ತೀರಾ, ಬರೀ ಆರ್ ಸಿ ಬಿ ಟೀಮ್ ಮಾತ್ರ ನೋಡ್ತೀರಾ?
ಪುಷ್ಪರೇ,
ಹಾಂ ಹೇಳಿ ಸರ್.
ನೀವು ಟಿ ವಿ ನೋಡ್ಕೊಂಡು ಮಾತಾಡ್ತಾ ಇದ್ರ, ದಯವಿಟ್ಟು ನಿಮ್ಮನೆ ಟಿ ವಿ ವಾಲ್ಯೂಮ್ ತುಂಬ ಜಾಸ್ತಿ ಕೇಳಿಸ್ತೈತೆ ನಮಗಿಲ್ಲಿ.
ಏ ಸೌಂಡ್ ಕಮ್ಮಿ ಇಡಿರಿ.
ಹಾಗಾಗಿ ಆ ಸೌಂಡ್ ಸೌಂಡ್ ನೀವು ಕಮ್ಮಿ ಇಡೋದಿರಲಿ. ಇವಾಗ ಯಾರು ಗೆಲ್ಬೋದು ಈ ಸರಿ?
ಆರ್ ಸಿ ಬಿನೇ ರೀ, ಕಪ್ ನಮ್ಮದೇ.
ಓಕೆ, ಒಂದ್ಸರಿ ಜಿಂಗ ಲಕ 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 ಕಪ್ ನಮ್ದೆ ಅಂತ ಹೇಳಿ ನೋಡೋಣ.
ಏನು ಇನ್ನೊಂದು ಸರಿ ಹೇಳಿ ಸರ್.
ಜಿಂಗ ಲಕ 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 ಕಪ್ ನಮ್ದೆ ಅಂತೇಳಿ.
ಜಿಂಗಲಕ ಲಕ ಲಕ ಕಪ್ ನಮ್ಮದೇ. ಯಾರಪ್ಪಂದು ಏನೈತಿ, Belgaum ನಮ್ದು ಐತಿ.
ಜೈ R C B.
ಈ ಸರಿ ಕಪ್ಪು ನಮ್ಮದೇ ಇದೆ ರೀ ಸರ.
ಹೌದ್ರಿ, ನಿಮ್ಮ ಮನೇಲಿ ಯಜಮಾನ್ ಏನೋ ಯಾವ ಥರ ಕಪ್ಪಲ್ಲಿ ಎಣ್ಣೆ ಗಿಣ್ಣೆ ಹೊಡೆದವ್ರೇನ್ರಿ?
ಇಲ್ಲ ರೀ, ನಮ್ಮ ಮನೆಯವ್ರು ಆ ಥರ ಏನು ಎಣ್ಣೆ ಗಿಣ್ಣೆ ಹೊಡೆಯೋರಲ್ಲ ಸರ.
ಬರೀ ಮಜ್ಜಿಗೆನಾ?
ಮಜ್ಜಿಗೆ ಮಜ್ಜಿಗೆ ರೀ.
ಮಜ್ಜಿಗೆ ಮೊಸರನ್ನೇ ಬಿಡ್ರಿ ಹಂಗಾರಕ್ಕೆ.
ಬಿಸಿಲು ಭಾಳ ಇದೆ ಅಲ್ರಿ ಈಗ.
ಇವತ್ತು ಭಾನುವಾರ ರೀ, ಫುಲ್ ಎಲ್ಲ ನಾನ್ ವೆಜ್ ರೀ ನೈಂಟಿ ಪರ್ಸೆಂಟು.
ಇಲ್ಲ ರೀ, ನಾವು ಪ್ಯೂವರ್ ವೆಜ್ ಇದ್ದೀವಿ ರೀ.
ಓಕೆ, ಹಂಗಾರೆ ಒಳ್ಳೇದಾಗಲಿ ಪುಷ್ಪರೇ.
Okay okay Pushpa ಅವರೇ, Thank you ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ. ಎಸ್ ಪ್ರೀತಿಗೌಡ ಅವರೇ, ಈಗ ಗುರುಜಿ ಹೇಳ್ತಾ ಇದ್ರು ಒಂದು ಮಾತನ್ನ, ಅಂದ್ರೆ ಕೆ ಎಸ್ ಎರ್ಸನ ಕರ್ನಾಟಕ ರಾಯಲ್ ಚಾಲೆಂಜರ್ಸ್ ಅಂತ ಹೇಳಿ, ನೀವು ಒಪ್ಕೊಳ್ತೀರಾ ಅದಕ್ಕೆ?
ಹ್ಮ್ ಹ್ಮ್ ಅಂದ್ರೆ ಆಲ್ರೆಡಿ ಆರ್ ಸಿ ಬಿ ಅನ್ನೋದು ಒಂದು ಎಲ್ಲ ಫ್ಯಾನ್ಸ್ಗೂ ರಿಜಿಸ್ಟರ್ ಆಗಿ ಅದೊಂದು ಇಮೋಷನ್ ಅಂತಾನೆ ಹೇಳ್ಬೋದು.
ಎಮೋಷನ್ ಆಗ್ಬಿಟ್ಟಿದೆಯಲ್ಲ. ಹ್ಮ್
ಬಟ್ ಹದಿನೆಂಟು ವರ್ಷದಿಂದನೂ ಕಪ್ ಗೆದ್ದಿಲ್ಲ. ಬಟ್ ಒಂದು ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಅದೊಂದು ಎಮೋಷನ್ ಅಫ್ಕೋರ್ಸ್.
ಹ್ಮ್
ಅಷ್ಟು ಆ, ಜನಗಳು ಆರ್ ಸಿ ಬಿ ಅಂತ ಅದೊಂದು ಸಾಂಗ್ಸ್ಗಳಿರ್ಬೋದು, ಆಲ್ರೆಡಿ ನಮ್ಮ I P L ಬಗ್ಗೆ ತುಂಬ ಸಾಂಗ್ಸ್ ಬಂದಿದೆ, ಅದೆಲ್ಲಾನು ಒಂದು ಇಮೋಷನ್.
ಹ್ಮ್
ಖಂಡಿತ ಅಷ್ಟು ಈಸಿಯಾಗಿ ಯಾರೂ ಚೇಂಜ್ ಮಾಡೋಕೆ ಒಪ್ಪಲ್ಲ.
ಹಾಂ
ಬಟ್ ಸಿನ್ಸ್ ಅಷ್ಟು ವರ್ಷದಿಂದ ನಾವು ಗೆದ್ದಿಲ್ಲ, ಮೇ ಬಿ ಒಂದು ಚೇಂಜ್ ಮಾಡಿ ನೋಡಿ ಗೆದ್ರೆ ಖುಷಿನೇ ಅಲ್ವಾ ಫ್ಯಾನ್ಸ್ ಆಗಿ.
ಹ್ಮ್ ಓಕೆ, ಫೈನಲ್ ಆಗಿ ಏನು ಹೇಳ್ತೀರಾ ಕೌಶಿಕ್ ಇವತ್ತಿನ ಮ್ಯಾಚ್ ಬಗ್ಗೆ?
ಒಳ್ಳೆ ಮ್ಯಾಚ್ ನಡೀಲಿ.
ಹ್ಮ್
And obviously as a R C B supporter R C B ಗೆಲ್ಲಿ ಅಂತಲೇ ಹೋಪ್ ಮಾಡ್ತೀನಿ.
ಎಸ್ ಗುರುಜಿ, ನಿಮ್ಮ ಪ್ರೆಡಿಕ್ಷನ್ ಸಮಯ ಬಂದ್ಬಿಡ್ತು. ಇವತ್ತು R C B versus Royal Challenge ಏನು rajasthanroyals, ಯಾರು ಗೆಲ್ತಾರೆ?
ನನ್ನ ಪ್ರಕಾರ ಇದು ಮ ಇವತ್ತು R C B versus Mumbai ಗೆಲ್ಲುತ್ತೆ ಅಂತ ಅನಿಸುತ್ತೆ.
ಈ ಈ ಮ್ಯಾಚಲ್ಲಿ ಆರ್ ಸಿ ಬಿ ಗೆಲ್ಲೋದು ಪಕ್ಕ?
ಗೆಲ್ಲುತ್ತೆ ನೆಕ್ಸ್ಟ್ ಪಕ್ಕ.
ಓಕೆ, ಯಾರು ಯಾರಾದರೂ ಸೆಂಚುರಿ ಹೊಡಿತಾರಾ?
ಅಲ್ಲಿ ಭಾಳ ಕಷ್ಟ ಇದೆ ಫಸ್ಟ್ ಪಿಚ್ಚು, ಹಾಗಾಗಿ ನಂಗೆ ತುಂಬ ಅದನ್ನು ಹೇಳೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ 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 ಹ್ಞೂ
ಮುಂಬೈಲಿ ರೋಹಿತ್ ಶರ್ಮಾ ಚೆನ್ನಾಗಿ ಆಡ್ತಾನೆ ಅಂತ ಅನಿಸುತ್ತೆ.
ಓಕೆ,
ಇವತ್ತು ಆಡಿಲ್ಲ ಅಂದರೆ ಮುಗಿದಾಗಿ ಕ್ಯಾಪ್ಟನ್ ಚೇಂಜ್ ಆಗ್ಬೋದು ಮುಂಬೈಲಿ, ಗೊತ್ತಿಲ್ಲ.
ಕ್ಯಾಪ್ಟನ್ ಚೇಂಜ್ ಆಗ್ತಾರಾ?
ಅಂದರೆ ರೋಹಿತ್ ಶರ್ಮಾ ಆಡಿಲ್ಲ ಅಂದರೆ ಎಲ್ಲ ಮ್ಯಾಚು ಸೋತ್ರೆ, ಇಲ್ಲ ಇನ್ನು ಯಾರು ಕ್ಯಾಪ್ಟನ್ ಚೇಂಜ್ ಮಾಡಿಸ್ಬೇಕಾಗ್ತದೆ.
ಹಾಂ
ಇನ್ನು ಹಾರ್ದಿಕ್ ಪಾಂಡ್ಯನ ಚೇಂಜ್ ಮಾಡ್ಸೋಕ್ಕೋಸ್ಕರ ಹಿಂಗೇನಾರು ಆಡ್ತಾರ ಕಣೆ ಗೊತ್ತಿಲ್ಲ.
ಹ್ಞೂ
ಹಾಗಾಗಿ ತುಂಬ ಚೆನ್ನಾಗಿ ರೋಹಿತ್ ಶರ್ಮಾ ಆಡ್ತಾಯಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಆಡೋದ್ರಿಂದ ಸೂಪರ್ ರಿಸಲ್ಟನ್ನು ತಂದು ಕೊಡ್ಬೋದು. ರೋಹಿತ್ ಶರ್ಮಾ ಇವತ್ತು ತುಂಬ ಚೆನ್ನಾಗಿ ಆಡ್ಬೋದು, ಯಾಕಂದ್ರೆ ಒಳ್ಳೆ ಬ್ಯಾಟ್ಸ್ಮನ್.
ಹ್ಞೂ
ಅವ್ನು ಸುಮ್ಮನೆ ನಿಂತರೆ ಸಾಕು, ಹೊಡೆಯೋದು ಏನು ಬೇಕಾಗಿಲ್ಲ ಅವರೇಜಾಗಿ.
ಹ್ಞೂ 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 ಹ್ಞೂ
ಆ ಥರ ಇವತ್ತು ಕಾದು ನೋಡ್ಬೇಕು ಹಂಡ್ರೆಡ್ ಪರ್ಸೆಂಟ್. ನನಗೂ ಫಾರ್ಮಿಗೆ ಬರಲಿ ಅಂತ ಅನಿಸುತ್ತೆ. ಹಂಡ್ರೆಡ್ ಪರ್ಸೆಂಟು ಫಾರ್ಮಿಗೆ ಬಂದಿದ್ದಾರೆ, ಈಗೋ ಇರ್ಬೋದೇನೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ಇಲ್ಲೇನಾಗುತ್ತೆ, ನಾನು ಇಲ್ಲಿವರೆಗೂ ನಾನು ಮ್ಯಾಚ್ ನೋಡೋ ಪ್ರಕಾರ ಇಲ್ಲಿ ಏನಾಗುತ್ತೆ, ನಾನು ನೋಡೋ ಪ್ರಕಾರ ಇಂಡಿಯನ್ ಟೀಮಲ್ಲಾಗಲಿ ಇಲ್ಲೇ ಆಗಲಿ ವಿರಾಟ್ ಕೊಹ್ಲಿ ಆಗಿದ್ರೆ ಸೂರ್ಯಕುಮಾರ್ ಆಡಲ್ಲ, ಸೂರ್ಯಕುಮಾರ್ ಆಡಿದ್ರೆ ವಿರಾಟ್ ಕೊಹ್ಲಿ ಆಡಲ್ಲ, ಅವರಿಬ್ಬರಲ್ಲಿ ವೈಬ್ರೇಷನ್ ಆಗಿದೆ.
ಓಕೆ ಗುರುಜಿ. ಹ್ಞೂ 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 ಓಕೆ,
ರೋಹಿತ್ ಶರ್ಮಾ ಇವತ್ತು ಮುಂಬೈ ಟೀಮನ್ನು ಗೆಲ್ಲಿಸ್ಲಿ.
ಹಾಂ
ಹಾರ್ದಿಕ್ ಪಾಂಡ್ಯ ತುಂಬ ಕಷ್ಟಪಟ್ಟಿದ್ದಾರೆ.
ಓಕೆ okay thank you thank you ಮೂವರಿಗೂ ಕೂಡ ಇಷ್ಟೊತ್ತು ನಮ್ಮ ಜೊತೆಗೆ ಜಾಯ್ನ್ ಆಗಿ ಮಾತನಾಡಿದ್ದಕ್ಕಾಗಿ.
ಆರ್ ಸಿ ಬಿ ಇವತ್ತು ಗೆದ್ದು ಬರಲಿ.
ಎಸ್ ವೀಕ್ಷಕರೇ, ಇವತ್ತು R C B versus Rajasthan Royals match first ಇದೆ. ಎರಡನೇ ಮ್ಯಾಚ್ ಮತ್ತೊಂದಿದೆ, ಅದ ಅದಕ್ಕಿಂತ ಮುಂಚೆ ಏನು ಗೊತ್ತಾ, ಆರ್ ಸಿ ಬಿ ಇವತ್ತು ಗೆಲ್ತಾರೆ ಅಂತ ಹೇಳಿ ಗುರೂಜಿ ಅಂತ ಗುರೂಜಿ ಅಂತೂ ಹೇಳ್ಬಿಟ್ಟಿದ್ದಾರೆ. ಆರ್ ಸಿ ಬಿ ಖಂಡಿತವಾಗಿಯೂ ಗೆಲ್ಲುತ್ತೆ ಅಂತ ಹೇಳಿ. ಕಾದ್ ನೋಡೋಣ, ಅದೇ ರೀತಿಯಾಗಿ ಆಗಲಿ. ಯಾಕೆಂತ ಹೇಳಿದ್ರೆ ಇವತ್ತು ಆರ್ ಸಿ ಬಿ ಅಭಿಮಾನಿಗಳು ತುದಿಗಾಲಲ್ಲಿ ಕ ಏನು ಕಾದು ಕೂತಿದ್ದಾರೆ, ಅಂದರೆ ಇವತ್ತು ಗೆಲ್ಲಲೇಬೇಕು ಅಂತ ಹೇಳಿ. ಗೆಲ್ಲಲಿ ಅನ್ನೋದೇ ನಮ್ಮೆಲ್ಲರ ಆಶಯ. ಜೈ ಆರ್ ಸಿ ಬಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.